ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮ್ಮ INSIGHT INTO PREPARATION YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂತಂದರೆ, ನಿನ್ನೆ ನಮ್ಮ ಕರ್ನಾಟಕ ಸರ್ಕಾರ ಎಲ್ಲ ತರಹದ ಕಾಂಪಿಟೇಟಿವ್ ಎಕ್ಸಾಮ್ಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ 3 ವರ್ಷಗಳ ವಯಸ್ಸಿನ ಮಿತಿಯನ್ನು ಸಡಿಲಿಕೆ ಮಾಡಿದೆ. ಅದು ಯಾವ ರೀತಿಯಾದ ಏನು ಎತ್ತ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ ಅಂತ. ಸೊ ಇದು ಜಿಯೋ ಗೌರ್ಮೆಂಟ್ನಿಂದ ಬಿಟ್ಟಿರುವಂಥ ಜಿಯೋ ಇದೆ, ನೋಡ್ತಾ ಹೋಗೋಣ. ಕರ್ನಾಟಕ ಸರ್ಕಾರದ ನಡವಳಿಗಳಿದು. ಇದು ವಿಷಯ ಏನಿದೆ ಅಂತಂದ್ರೆ, ರಾಜ್ಯ ಸಿವಿಲ್ ಸೇವಾ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಗಳಲ್ಲಿ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಗೆ ಕ್ರಮವಾಗಿ ಸಡಿಲಿಸುವ ಕುರಿತು. ಅಂದ್ರೆ ಇಲ್ಲಿ ಆಕ್ಚುಲಿ ಏನಾಗಿತ್ತು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಒಳ ಮೀಸಲಾತಿ ನಿಯಮವನ್ನ ತರೋ ಸಲುವಾಗಿ ಎಲ್ಲ ನೇಮಕಾತಿಗಳನ್ನ ಅವರು ಸ್ಟಾಪ್ ಮಾಡಿದ್ರು. ಅದು ಬಂದ ಮೇಲೇನೆ ನೆಕ್ಸ್ಟ್ ನೋಟಿಫಿಕೇಶನ್ಸ್ನ ಮಾಡಿ ಅಂತ ಗೌರ್ಮೆಂಟ್ನವರು ಆರ್ಡರ್ ಮಾಡಿದ್ರು. ಸೊ ಹೀಗಾಗಿ ಎಲ್ಲ ನೇಮಕಾತಿಗಳು ಸ್ಥಗಿತಗೊಂಡಿತ್ತು. ಅದು ಮೊನ್ನೆ ಎಲ್ಲ ಸಮೀಕ್ಷೆದೆಲ್ಲ ಆದ್ಮೇಲೆ ಅದೊಂದು ಆರ್ಡರ್ ಪಾಸ್ ಆದ್ಮೇಲೆ ಈಗ ಗೌರ್ಮೆಂಟ್ನವ್ರು ಏನ್ ಮಾಡಿದ್ದಾರೆ, ನೇಮಕಾತಿಗಳನ್ನ ಮಾಡ್ಕೋರಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಏನಾಯ್ತು ಅಂತಂದ್ರೆ, ಆ ಟೈಮ್ ಗ್ಯಾಪ್ ಅಲ್ಲಿ ಎಷ್ಟೋ ಜನರ ವಯೋಮಿತಿ ದಾಟಿ ಹೋಗ್ಯದ. ಈಗ ಫಾರ್ ಎಕ್ಸಾಂಪಲ್ 30 ಇಯರ್ಸ್ ಇತ್ತು ಅನ್ಕೋರಿ ವಯೋಮಿತಿ. ಈಗ ಅವ್ರದ್ದು ಪಾಪ ಎಕ್ಸಾಂಪಲ್ ಈಗ 31 ಇಯರ್ ಬಂತು ಅಂದ್ರೆ ಅವ್ರು ಎಲಿಜಿಬಲ್ ಇಲ್ಲ. ಬಟ್ ಇಲ್ಲಿ ಈ ಒಂದು ಟೈಮ್ ಗ್ಯಾಪ್ ಅಲ್ಲಿ ಇವ್ರು 31ಗೆ ಬಂದಿರೋದು ಇವ್ರು ತಪ್ಪಲ್ಲ. ಸೊ ಹೀಗಾಗಿ ಗೌರ್ಮೆಂಟ್ನವರು ಯಾರಿಗೂ ಅನ್ಯಾಯ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈಗ 3 ವರ್ಷಗಳ ಸಡಿಲಿಕೆಯನ್ನು ಮಾಡ್ಯಾರ. ಫಾರ್ ಎಕ್ಸಾಂಪಲ್ ಈಗ ಒಂದು ಎಕ್ಸಾಮ್ಗೆ 30 ಇಯರ್ಸ್ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಇತ್ತು ಅಂತ ಅಂದ್ರೆ ಅದಕ್ಕೆ ಯಾವುದೇ ಕ್ಯಾಟಗರಿ ಆಗಲಿ, ಅದು ಜನರಲ್ ಮೆರಿಟ್ ಆಗಲಿ ಅಥವಾ OBC ಆಗಲಿ ಅಥವಾ SC ST ಆಗಲಿ, ಯಾವುದೇ ಕ್ಯಾಟಗರಿಯಲ್ಲಾದರೂ ಇದೇ ರೀತಿ ನಿಯಮ. ಫಾರ್ ಎಕ್ಸಾಂಪಲ್ 30 ವರ್ಷ ಜನರಲ್ ಮೆರಿಟ್ನವರಿಗಿತ್ತು ಅಂದ್ರೆ ಪ್ಲಸ್ 3 ಇಯರ್ಸ್ ಅಂದ್ರೆ 33 ವಯಸ್ಸು ಆಗೋವರೆಗೂ ಅವರು ಈ ಪರೀಕ್ಷೆಗಳನ್ನು ಬರೀಬಹುದು ಅಂತ ಇದನ್ನ ಆರ್ಡರ್ ಮಾಡಿದ್ದಾರೆ. ಆರ್ಡರ್ ಏನೇನಂತ ನೋಡ್ಕೊಂತ ಹೋಗೋಣಂತ. ಇಲ್ಲಿ ಮೇಲೆ ಓದಲಾದ 25/11/2024ರ ದಿನಾಂಕ 29/3/2025ರ ಮತ್ತು ದಿನಾಂಕ 11/4/2025ರ ಸರ್ಕಾರ ಸುತ್ತೋಲೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಜಾರಿಯಾಗುವವರೆಗೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿ ಹೆಚ್ಚಿನ ಹುದ್ದೆಗಳ ನೇರ ನೇಮಕಾತಿ ಮಾಡಲು ಅಥವಾ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ದಿನಾಂಕ 28/10/2024ರಿಂದ ಮುಂದಿನ ಆದೇಶದವರೆಗೂ ಹೊರಡಿಸಬಾರದೆಂದು ಎಲ್ಲ ನೇಮಕಾತಿ ಪ್ರಾಧಿಕಾರಿಗಳಿಗೆ ಸೂಚಿಸಿರುತ್ತಾರೆ.
ಇದೇನಂತ ಅಂದ್ರೆ ನಮ್ಮ ಕರ್ನಾಟಕದಲ್ಲಿರುವ ಎಲ್ಲ ನೇಮಕಾತಿ ಪ್ರಾಧಿಕಾರಗಳಿಗೆ ಒಂದು ಆರ್ಡರ್ ಪಾಸ್ ಆಗುತ್ತೆ. ಎಲ್ಲಿ 28/10/2024 ಮುಂದೆ ಯಾವುದೇ ನೇಮಕಾತಿಯ ಆದೇಶಗಳನ್ನ ಹೊರಡಿಸಬಾರ್ದು. ಎಲ್ಲಿವರೆಗೂ ಅಂತ ಅಂದ್ರೆ ಈ ಮೀಸಲಾತಿ, ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಆರ್ಡರ್ ಪಾಸ್ ಆಗೋವರೆಗೂ ಯಾವುದೇ ನೋಟಿಫಿಕೇಶನ್ಸ್ನ ಕರಿಬೇಡ್ರಿ ಅಂತ ಆರ್ಡರ್ ಮಾಡಿದ್ರು. ಮೇಲೆ ಓದಲಾದ ದಿನಾಂಕ 25/8/2025 ಸರ್ಕಾರದ ಆದೇಶದಲ್ಲಿ ನ್ಯಾಯಮೂರ್ತಿ HN Nagamohan Das ಆಯೋಗ ವರದಿಯನ್ನು ಅಗತ್ಯ ಮಾರ್ಪಾಡುಗಳೊಂದಿಗೆ ಅಂಗೀಕರಿಸಿ ಪರಿಶಿಷ್ಟ ಜಾತಿಯಲ್ಲಿರುವ 101 ಜಾತಿಗಳನ್ನು 5 ಪ್ರವರ್ಗಗಳಾಗಿ ಬದಲಾಗಿ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಎಂದು 3 ಪ್ರವರ್ಗಗಳಾಗಿ ವರ್ಗೀಕರಿಸಿ, 5 ಪ್ರವರ್ಗಗಳಿತ್ತು ಅದನ್ನ 3 ಪ್ರವರ್ಗಗಳನ್ನಾಗಿ ವರ್ಗೀಕರಿಸಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪ್ರಸ್ತುತ ಜಾರಿಯಲ್ಲಿರುವ 17% ಮೀಸಲಾತಿಯನ್ನು ಪ್ರವರ್ಗ ಎ ರಲ್ಲಿನ ಸಮುದಾಯಗಳಿಗೆ 6ರಷ್ಟು, ಅಂದ್ರೆ ಎ ಸಮುದಾಯದಲ್ಲಿ ಯಾರ್ಯಾರು ಬರ್ತಾರಲ್ಲ ಆ ಎಲ್ಲ ಜಾತಿಗಳಿಗೆ 6ರಷ್ಟು ರಿಸರ್ವೇಶನ್ನ ಮೀಸಲಿಟ್ಟಿದ್ದಾರೆ. ಪ್ರವರ್ಗ ಬಿ ಅಲ್ಲಿ ಬರೋರಿಗೆ 6ರಷ್ಟು ಮತ್ತೆ ಪ್ರವರ್ಗ ಸಿ ಅಲ್ಲಿ ಬರೋರಿಗೆ 5ರಷ್ಟು ಮೀಸಲಾತಿಗಳನ್ನು ನಿಗದಿಪಡಿಸಿ ತಕ್ಷಣದಿಂದ ಜಾರಿಗೆ ಬರುವಂತೆ ಆದೇಶಿಸಲಾಗಿರುತ್ತದೆ. ಮುಂದುವರಿದು ನೇರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಆಯ್ಕೆ ಬಯಸಿ ಅರ್ಜಿಗಳನ್ನು ಸಲ್ಲಿಸಿ ಭಾಗವಹಿಸುವ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾಯ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಯ ಕ್ರಮವಾಗಿ 2 ವರ್ಷಗಳ ಸಡಿಲಿಕೆ ನೀಡಲು ತೀರ್ಮಾನಿಸಲಾಗಿರುತ್ತದೆ. ಆಕ್ಚುಲಿ ಇದಕ್ಕಿಂತ ಫಸ್ಟ್ಗೆ ಏನಾಗಿತ್ತು ಅಂತಂದ್ರೆ ಕೇವಲ 2 ವರ್ಷಗಳ ಸಡಿಲಿಕೆಯನ್ನು ನೀಡೋಣ ಅಂತ ಒಂದು ತೀರ್ಮಾನಕ್ಕೆ ಬಂದಿತ್ತು ಗೌರ್ಮೆಂಟ್. ಇದು ಡಿಲೇ ಆಗಿರೋ ಕಾರಣಕ್ಕೆ 2 ವರ್ಷಗಳ ಸಡಿಲಿಕೆಯನ್ನು ನೀಡಬೇಕು ಅಂತ ತೀರ್ಮಾನಕ್ಕೆ ಬಂದಿತ್ತು. ಬಟ್ ನೆಕ್ಸ್ಟ್ ಏನಾಯ್ತಂದ್ರೆ ಮೇಲೆ ಓದಲಾದ ದಿನಾಂಕ 6/9/25 ಆದೇಶದಲ್ಲಿ ಆದೇಶವನ್ನು ಹೊರಡಿಸಿದ ದಿನಾಂಕದಿಂದ ಮುಂದಿನ ದಿನಾಂಕ 31/12/2027ರವರೆಗೆ ನೇರ ನೇಮಕಾತಿ ಅರ್ಜಿಗಳನ್ನು ಆಹ್ವಾನಿಸಿ ಹೊರಡಿಸುವ ಅಧಿಸೂಚನೆಗಳನ್ವಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲಾ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿ ಕ್ರಮವಾಗಿ 2 ವರ್ಷಗಳ ಸಡಿಲಿಕೆ ನೀಡಿ ಆದೇಶಿಸಲಾಗಿದೆ. ಆಕ್ಚುಲಿ ಈ ಡೇಟ್ಗೆ 6/9/2025 ಡೇಟ್ಗೆ ಒಂದು ಆದೇಶ ಬರುತ್ತೆ. ಏನಂತಂದ್ರೆ ಪ್ರತಿ ನೇಮಕಾತಿಗಳಲ್ಲಿ 2 ವರ್ಷಗಳ ಸಡಿಲಿಕೆಯನ್ನ ನೀಡ್ರಿ ಅಂತ ಆದೇಶ ಬಂದಿರುತ್ತೆ. ಅದು ಎಲ್ಲಿವರೆಗೂ ಅಂತ ಅಂದ್ರೆ ಎಲ್ಲಿವರೆಗೂ ಕರೆದ ನೋಟಿಫಿಕೇಶನ್ಸ್ಗಳಲ್ಲಿ ಆರ್ಡರ್ ಪಾಸ್ ಆಗಬೇಕು ಅಂತಂದ್ರೆ 31/12/2027ರವರೆಗೆ ಯಾವುದು ನೋಟಿಫಿಕೇಶನ್ಸ್ ಕರೀತಾರೋ ಅದ್ರ ಒಳಗಡೆ ಯಾವ್ಯಾವ ನೋಟಿಫಿಕೇಶನ್ಸ್ ಕರೀತಾರೋ ಆ ಪ್ರತಿಯೊಂದು ನೋಟಿಫಿಕೇಶನ್ಸ್ ಅಲ್ಲಿ 2 ವರ್ಷಗಳ ಸಡಿಲಿಕೆ ನೀಡ್ರಿ ಅಂತ ಗೌರ್ಮೆಂಟ್ ಆದೇಶಿಸಿರ್ತದೆ. ನಂತರದಲ್ಲಿ ಹಲವಾರು ಜನಪ್ರತಿನಿಧಿಗಳು ಮತ್ತು ಸಂಘ ಸಂಸ್ಥೆಗಳು ಮನವಿ ಸಲ್ಲಿಸಿ ರಾಜ್ಯ ಸಿವಿಲ್ ಸೇವೆಗಳಿಗೆ ಮಾಡುವ ನೇರ ನೇಮಕಾತಿಯಲ್ಲಿ ಗರಿಷ್ಠ ವಯೋಮಿತಿ 5 ವರ್ಷಗಳ ಸಡಿಲಿಕೆಯನ್ನು ನೀಡುವಂತೆ ಕೋರಿರುತ್ತಾರೆ. ಈ ಜನಪ್ರತಿನಿಧಿಗಳು ಮತ್ತೆ ಸಂಘ ಸಂಸ್ಥೆಗಳೆಲ್ಲರೂ ಸೇರಿ ಅವರಿಗೆ ಒಂದು ಮನವಿ ಸಲ್ಲಿಸ್ತಾರೆ. ಏನಪ್ಪಾ ಅಂತಂದ್ರೆ 2 ವರ್ಷ ಸಾಕಾಗಲ್ಲ, 5 ವರ್ಷಗಳ ಸಡಿಲಿಕೆಯನ್ನ ನೀಡ್ರಿ ಅಂತ ರಿಕ್ವೆಸ್ಟ್ ಕೊಟ್ಟಿರ್ತಾರೆ ಗೌರ್ಮೆಂಟ್ಗೆ. ಸದರಿ ಮನವಿಯನ್ನು ಸದರಿ ಮನವಿಯನ್ನು ಸರ್ಕಾರವು ಪರಿಶೀಲಿಸಿ ಒಂದು ಬಾರಿಗೆ ಮಾತ್ರ ವಯೋಮಿತಿಯಲ್ಲಿ 3 ವರ್ಷಗಳ ಸಡಿಲಿಕೆ ನೀಡಲು ತೀರ್ಮಾನಿಸಿ ಕೆಳಗಂಡಂತೆ ಆದೇಶಿಸಿದೆ. ಅವರು 5 ವರ್ಷಗಳ ಸಡಿಲಿಕೆಯನ್ನು ಕೇಳಿದ್ರು, ಬಟ್ ಗೌರ್ಮೆಂಟು 3 ವರ್ಷಗಳ ಸಡಿಲಿಕೆಯನ್ನು ನೀಡಬೇಕು ಅಂತ ಆರ್ಡರ್ ಮಾಡಿದೆ. ಏನ್ ಆರ್ಡರ್ ಅಂತ ಅಂದ್ರೆ, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಮೇಲೆ 3ರಲ್ಲಿ ಓದಲಾದ ದಿನಾಂಕ 6/9/2025ರ ಆದೇಶವನ್ನು ಹಿಂಪಡೆದು, ಯಾವುದು ಅಂತಂದ್ರೆ 2 ವರ್ಷಗಳ ಸಡಿಲಿಕೆಯ ಆದೇಶವನ್ನು ಹಿಂಪಡೆದು ಈ ಆದೇಶ ಹೊರಡಿಸಿದ ದಿನಾಂಕದಿಂದ ಮುಂದಿನ ದಿನಾಂಕ 31/12/2027ರವರೆಗೆ ನೇರ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಿ ಹೊರಡಿಸಿರುವ ಅಧಿಸೂಚನೆಗಳನ್ವಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲಾ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಗೆ ಕ್ರಮವಾಗಿ 3 ವರ್ಷಗಳ ಸಡಿಲಿಕೆ ನೀಡಿ ಆದೇಶಿಸಲಾಗಿದೆ. ಸೊ ಇಲ್ಲಿ ಏನಾಗಿದೆ ಅಂತಂದ್ರೆ ನಿಮ್ಗೆ 3 ವರ್ಷಗಳ ಸಡಿಲಿಕೆ ಸಿಕ್ಕದು. ಇಂಥ ಒಳ್ಳೆ ಆಪರ್ಚುನಿಟಿ ಯಾರಿಗೂ ಸಿಗಲ್ಲ. ಈಗ ಹೆಂಗಂತಂದ್ರೆ, ಫಾರ್ ಎಕ್ಸಾಂಪಲ್ ಆ ಜಾಬ್ಗೆ 30 ವರ್ಷ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಇತ್ತು ಅಂದ್ರೆ ಈಗ 3 ವರ್ಷಗಳ ಸಡಿಲಿಕೆಯಾಗಿ 33 ವರ್ಷ ನಿಮ್ಗೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್ 35 ವರ್ಷ ಆ ಜಾಬ್ಗೆ ಏಜ್ ಲಿಮಿಟ್ ಇತ್ತು ಅಂದ್ರೆ +3 ಅಂತ ಅಂದ್ರೆ ಎಷ್ಟಾಯ್ತು, 38 ವರ್ಷಗಳ ಅವಕಾಶ ಸಿಗುತ್ತೆ. ಈ ರೀತಿ ಇಂಥ ಒಳ್ಳೆ ಆಪರ್ಚುನಿಟಿ ಮತ್ತೆ ಸಿಗುತ್ತೆ ಅಂತ ನನಗನ್ಸಲ್ಲ. 3 ವರ್ಷಗಳ ಸಡಿಲಿಕೆ ಸಿಕ್ಕದ, ನಿಮ್ಮ ಪ್ರಿಪ್ರೇಷನ್ನು ಒಂದು ತಕ್ಕ ಮಟ್ಟಿಗೆ ಇದೆ ಅಂತ ಅನ್ಕೋತೀನಿ. ಮ್ಯಾಕ್ಸಿಮಮ್ ಆದಷ್ಟು ಪ್ರಿಪೇರ್ ಆಗ್ರಿ. ಈಗ ಯಾವಾಗ ಈ ಇಂಥ ಚಾನ್ಸ್ ಸಿಕ್ಕದಂತಂದ್ರೆ ಇದನ್ನ ಬಿಡಬಾರ್ದು. ಈಗ ಕಂಟಿನ್ಯೂಸ್ ನೋಟಿಫಿಕೇಶನ್ಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟು ದಿನ ಎಷ್ಟೋ ನೋಟಿಫಿಕೇಶನ್ ಸ್ಟಾಪ್ ಆಗಿ ನಿಂತಿದ್ದು ಇದೇ ಸಾಲುವಾಗಿ, ಈಗ ಕಂಟಿನ್ಯೂಸ್ ನೋಟಿಫಿಕೇಶನ್, ಇವನ್ ನಿಮ್ಗೆ ಎಕ್ಸಾಮ್ ಬರೆಯೋಕ್ಕೂ ಟೈಮ್ ಸಾಲದೆ ಇರೋ ಅಷ್ಟು ನೋಟಿಫಿಕೇಶನ್ಸ್ ಬರೋ ಚಾನ್ಸಸ್ ತುಂಬಾ ಅದ. ಅದ್ರ ಸಲುವಾಗಿ ಈಗೆಲ್ಲ ಫಸ್ಟ್ಗೆ ಆರ್ಡರ್ಸ್ ಎಲ್ಲ ಮಾಡಿ ಅವರು ಕ್ಲಿಯರ್ ಮಾಡಿಬಿಡ್ತಾರೆ, ಯಾವುದೇ ಪ್ರಾಬ್ಲಮ್ಸ್ ಬರದೇ ಇರೋ ಥರ. ಆಮೇಲೆ ನೋಟಿಫಿಕೇಶನ್ಸ್ ಬಿಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದ್ರ ಸಲುವಾಗಿ ನಿಮ್ಮ ಪ್ರಿಪ್ರೇಷನ್ನ ಪೀಕಿಗೆ ಹೋಯ್ರಿ. ಯಾರು ಸುಮ್ಮನೆ ಕರೆದ ಮೇಲೆ ನೋಡೋಣ, ಎಕ್ಸಾಮ್ ಬರೆದ ಮೇಲೆ ನೋಡೋಣ, ಅಥವಾ ಅಪ್ಲಿಕೇಶನ್ ಹಾಕಿದ ಮೇಲೆ ಓದಮು, ಈ ಥರ ಮಾಡಿದ್ರೆ ನೀವು ಎಂಥ ಪರಿ ಓದಿದ್ರು ಸಹಿತ ಜಾಬ್ ಆಗಲ್ಲ. ಜಾಬ್ ಆಗಬೇಕು ಅಂತಂದ್ರೆ ನೋಟಿಫಿಕೇಶನ್ ಇರಲಿ ಇಲ್ಲದೆ ಇರಲಿ, ನಿಮ್ಮ ಪ್ರಿಪ್ರೇಷನ್ ಕಂಟಿನ್ಯೂ ಆಗೇ ಇರಬೇಕು. ಯಾವತ್ತು ನೀವು ಕಂಟಿನ್ಯೂಯಸ್ ಆಗಿ ಪ್ರಿಪೇರ್ ಮಾಡ್ತಿರ್ತೀರಿ ಅವಾಗಷ್ಟೇ ಎಕ್ಸಾಮ್ ಕ್ರ್ಯಾಕ್ ಮಾಡ್ಬೋದು. ಹಿಂಗಾಗಿ ಈ ಒಳ್ಳೆ ಆಪರ್ಚುನಿಟಿನ ಯೂಸ್ ಮಾಡ್ಕೋರಿ. ನೆಕ್ಸ್ಟ್ ಏನಂತ ಅಂದ್ರೆ, ಈ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಗೆ ಎಲ್ಲ ಕ್ಲಾಸ್ಗಳು ಬರ್ತಿರ್ತಾವೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಸೊ ಯಾವುದೇ ವಿಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಅವಾಗೇ ನೋಡ್ಬೇಕು ಇವಾಗೇ ನೋಡ್ಬೇಕಂತಿಲ್ಲ, ನಿಮ್ಗೆ ಯಾವಾಗ ಟೈಮ್ ಫ್ರೀ ಇರುತ್ತೆ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿ. ಫಾರ್ ಎಕ್ಸಾಂಪಲ್ ನೀವು ಒಂದು ಲೆವೆಲಿಗೆ ಪ್ರಿಪೇರ್ ಆಗಿದ್ರೆ ಡೈರೆಕ್ಟ್ ಕ್ವಶನ್ಸ್ ಸಾಲ್ವ್ ಮಾಡಿ, ಬಂತು ಓಕೆ ಬೆಸ್ಟ್, ಬಂದಿಲ್ಲ ಅಂತಂದ್ರೆ ಅದನ್ನ ಹೆಂಗೆ ಸಾಲ್ವ್ ಮಾಡಬೇಕು ಅಂತ ಒಂದ್ಸಲ ವಿಡಿಯೋ ಸ್ಟಾರ್ಟ್ ಮಾಡಿ.
ಇದು ಹೆಂಗಂತಂದ್ರೆ ನಿಮ್ಗೆ ಒಂಥರ ಗೈಡ್ ಇದ್ದಂಗೆ ಗೈಡ್ ಮಾಡ್ತಾ ಹೋಗ್ತದ. ಸೊ ನಿಮಗೆ ಹೆಲ್ಪ್ ಆದ್ರೆ ಸಾಕು. ಆದಷ್ಟು ಪ್ರಿಪೇರ್ ಮಾಡ್ರಿ, ಒಳ್ಳೆ ಆಪರ್ಚುನಿಟಿ ಅದ, ಇದನ್ನ ಮಿಸ್ ಮಾಡ್ಕೋಬೇಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಮ್ಮ classes as it is continue ಆಗುತ್ತೆ. ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿರ್ರಿ, ಆದಷ್ಟು ವಿಡಿಯೋಸ್ನ ಶೇರ್ ಮಾಡಿರಿ, ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye, all the best.